It's quality.
ಖುಷಿ ಆಗ್ತೈತೆ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಫುಲ್ ಎಕ್ಸೈಟ್ ಆಗಿದ್ದೀವಿ, ಟೆನ್ಷನ್ ಆಗ್ತೈತೆ, ಎಲ್ಲ ಒಟ್ಟೊಟ್ಟಿಗೆ ಆಗ್ತೈತೆ. ಬೇಡ ಬೇಡ ಅಂದ್ರೂ ಮೇಕಪ್ ಮಾಡ್ತಾರೆ, ಬೇಕು ಅಂದವ್ರಿಗೆ ಮಾಡಲ್ಲ. ಅಮ್ಮ, ಟೂಫಿಗೆ ತಟ್ಟೆಗೆ ನೀರು ಹಾಕ್ಬಿಟ್ಟು ಹೋಗ್ಬಾರಮ್ಮ. ಹ್ಞೂ, ತಟ್ಟೆ ತಂದವ್ರು ನೋಡಮ್ಮ.
ಅಲ್ಲಿಗಿಂತ ಅಲ್ಲಿ ಚೆನ್ನಾಗಿ ಕಾಣ್ತೈತೆ.
ಹಾಂ. ಹಾಂ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಕಾವ್ಯ ಅವರ ಮದುವೆ ದಿನ, ಮನೆಗೆ ಹೋಗಬೇಕು, ಶಾಸ್ತ್ರಗಳೆಲ್ಲ ನಡೀತಿದೆ. ಸ್ವಲ್ಪ ಟೈಮೇ ಆಗೋಯ್ತು. ವಿಡಿಯೋ ಎಡಿಟ್ ಮಾಡ್ತಿದ್ದೆ, ಮೊಬೈಲ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡಿಬಿಟ್ಟು ಹೋಗೋಣ ಅಂತ ಸ್ವಲ್ಪ ಕೂತ್ಕೊಂಡೆ, ಲೇಟಾಗೋಯ್ತು. ಹೊರಡ್ಬೇಕೀಗ. ಹೊರಡೋ ಟೈಮಲ್ಲಿ ಮನೆಯಿಂದ ಹೊರಗಡೆ ಬಂದೆ, ಶಾಪಿಗೆ ಬರ್ತಿದ್ದೀವಿ ಅಂತ ಕಸ್ಟಮರ್ ಫೋನ್ ಮಾಡಿದ್ರು, ದೂರದಿಂದ ಬಂದ್ಬಿಟ್ಟಿದ್ದೀವಿ ಅಂತ. ಸರಿ ಆಯಿತು ಬನ್ನಿ ಅಂತ ಈಗ ಅವ್ರಿಗೆ ವೆಯ್ಟ್ ಮಾಡ್ತಿದ್ದೀನಿ. ಅವ್ರಿಗೆ ಸ್ಯಾರೀಸ್ ಬೇಕಂತೆ ತೋರಿಸ್ಬಿಟ್ಟು ನಾನು ಇಲ್ಲಿಂದ ಹೊರಡಬೇಕು. ತುಂಬ ದಿನವೇ ಆಗಿತ್ತು ಈ ಥರ ವೀಡಿಯೋ ಮುಂದೆ ಮಾತಾಡಿ ವೀಡಿಯೋ ಮಾಡಿ, ಯಾಕಂದರೆ ನಂಗೆ ತುಂಬಾ ಕಷ್ಟ ಆಗ್ತಿದೆ ವೀಡಿಯೋಸ್ ಮಾಡಿ ಎಡಿಟೆಲ್ಲ ಮಾಡೋದು. ಹಾಗಾಗಿ ಮದುವೆ ವೀಡಿಯೋನ ಆದಷ್ಟು ಈ ಥರ ಡೈರೆಕ್ಟಾಗಿ ಮಾತಾಡೇ ಮಾಡಿಬಿಟ್ರೆ ಎಡಿಟಿಂಗ್ ಈಸಿ ಆಗುತ್ತೆ ಅಂದ್ಬಿಟ್ಟು ಇದೇ ಥರ ಹಾಕೋಣ ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡಿದ್ದೀನಿ. ಇವತ್ತು ಅವರ ಮದುವೆ, ಬನ್ನಿ ಹೋಗೋಣ. ಹೇಗಿರುತ್ತೆ ಮದುವೆ ಮನೆ, ಮದುವೆ ಎಲ್ಲ ಯಾವ ರೀತಿ ಆಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ, ಯಾಕಂದರೆ ನಮ್ಗೆ ತುಂಬ ಹತ್ರದವ್ರ ಮದುವೆ ಅಂದರೆ ತುಂಬಾ ಖುಷಿ ಅಲ್ವಾ ಎಲ್ಲರಿಗೂ. ಹಾಗಾಗಿ ಹೋಗೋಣ, ನಿಮಗೂ ಕೂಡ ತೋರಿಸ್ತೀನಿ ಹೇಗೆಲ್ಲ ನಡೆಯುತ್ತೆ ಮದುವೆ ಅಂತ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟು ಟೈಮ್ ಇವಾಗ ಹನ್ನೊಂದುವರೆ ಆಗಿದೆ. ಒಂದೂವರೆ ಎರಡು ಗಂಟೆ ಅಷ್ಟರಲ್ಲಿ ಹೊರಡ್ಬೇಕಂತ ಪ್ಲ್ಯಾನ್ ಇದೆ. ನೋಡೋಣ ಹೇಗಾಗುತ್ತೆ. ಮದುವೆ ಮನೆಯಲ್ಲಿ ಟೈಮಿಗೆ ಕರೆಕ್ಟಾಗಿ ಎಲ್ಲದನ್ನೂ ಮಾಡ್ತೀವಿ ಅಂತ ಖಂಡಿತ ಆಗಲ್ಲ. ನೋಡೋಣ ಹೇಗಾಗುತ್ತೆ ಅಂತೆಲ್ಲ ತೋರಿಸ್ತೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಹಿಂದಿನ ದಿನವೂ ಫುಲ್ಲು ನಾನು ಬ್ಯುಸಿ ಇದ್ದೆ, ಕಸ್ಟಮರ್ ಇದ್ದರು, ಕ್ಲಾಸು, ಅದ್ರ ಜೊತೆ ಪ್ರಿಪ್ರೇಷನ್, ಅದು ಇದು ಸಿಕ್ಕಾಪಟ್ಟೆ ಕೆಲಸ. ಈಗ ಮದುವೆಗೆ ಬೇಕಾಗಿರೋಂಥದ್ದು ಜುವೆಲ್ಸು ಅದು ಇದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ನಿನ್ನೆ. ಅದೆಲ್ಲ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಮೆಹಂದಿ ಕೂಡ ಇತ್ತು. ಫುಲ್ಲು ನಿಜವಾಗ್ಲೂ ಟೈಮೇ ಸಾಕಾಗ್ತಿಲ್ಲ ಅಂತ ಅನ್ನಿಸ್ತಿದೆ, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ ಅದೆಲ್ಲ. ಆದಷ್ಟು ಮದುವೆನ ಫುಲ್ ಕವರ್ ಮಾಡಿ ತೋರಿಸ್ತೀನಿ ಹೇಗೆಲ್ಲ ಆಗುತ್ತೆ ಅಂತ. ಬನ್ನಿ ವಿಡಿಯೋನ ಈಗ ಶುರು ಮಾಡೋಣ. ಹ್ಞೂ
ಬತ್ತಿರ್ತಾಳೆ.
ಹ್ಞೂ, thanks. ಎಲ್ಲರಿಗೂ ತೋರಿಸ್ತೀರಲ್ಲ ನೀವು ನೋಡೋದಲ್ದೆ.
ಹಾ, ತೋರಿಸ್ತಾಳೆ.
ಏನು ಅನಿಸುತ್ತೆ ಕಲೆಕ್ಷನ್ಸ್?
ಚೆನ್ನಾಗಿದೆ.
ಏನು ಅನಿಸ್ತು?
ಚೆನ್ನಾಗಿದೆ ಮ್ಯಾಮ್.
ವಿಡಿಯೋಗೆ ನೋಡೋಕ್ಕೂ ಡೈರೆಕ್ಟಾಗಿ ನೋಡೋಕ್ಕೂ ಏನು ಅನಿಸುತ್ತೆ?
ಡೈರೆಕ್ಟ್
ನೋಡಕ್ಕೂ ಹಂಗೆ ಇದೆ, ವಿಡಿಯೋದಲ್ಲೂ ಹಂಗೆ ಇದೆ.
ಹಂಗೆ ಇದೆಯಾ?
ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸೆಲೆಕ್ಟ್ ಮಾಡಿ.
ಚೆನ್ನಾಗಿದೆ ಅಂತ ನಾನು ಅಲ್ಲಿಂದ
ಅಲ್ಲಿಂದ ಬಂದಿದ್ದು ಅಲ್ಲ, ಕೆಲವರು ವಿಡಿಯೋದಲ್ಲಿ ಮಾತ್ರ ತೋರಿಸ್ತಾರೆ ಚೆನ್ನಾಗಿ, ಬಂದಾಗ ಕೆಲವು ಎಲ್ಲರಿಗೂ ಇಷ್ಟ ಆಗಲ್ಲ.
ಎಷ್ಟೋ ಜನ ಚೆನ್ನಾಗಿದೆ.
ಅದಕ್ಕೆ ಕೇಳಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಕ್ವಾಲಿಟಿ ಕ್ವಾಲಿಟಿ ಚೆನ್ನಾಗಿದೆ.
ಹ್ಮ್
ಇದು ತಗೊಳ್ಳ, ಅದು ತಗೊಳ್ಳೋಣ.
ನಿನ್ಗೆ ಯಾವ್ದು ಇಷ್ಟ ಅದನ್ನ ತಗೋ. ನಮ್ಮ ಅಮ್ಮ ಹಂಗೆ ಮಾಡ್ಕೊಂಡ್ಬೇಡ.
ನಾನು ಇಲ್ಲ ಇಲ್ಲೇ ಬೇಕು ಅಂತ ಕರ್ಕೊಂಡ್ಬಂದಿದ್ದೀನಿ.
ಅವಳು ಅಮ್ಮ ಅಲ್ಲಿ ಕೊಟ್ಟು ಕೊಟ್ಟು ಇದು ಬೇಡ ನನಗೆ.
ಅಲ್ಲಿ ಸಿಗೋವು ಇವೇನೆ. ಸಾವಿರದ ಆರುನೂರಿದೆ ಒಂದು.
ಇದು ಅಷ್ಟೇ.
ಹೌದು.
ಇದು ಒಂದು
ಹ್ಞೂ.
ಅದು ನಮ್ದು
ಇದು ಸಾವಿರದ ಇನ್ನೂರು. ಬ್ಲೌಸು ಮತ್ತು ಸ್ಯಾರಿ ಎರಡು.
ಇದೇ ಕಮ್ಮಿ.
ಹಾಂ, ಇದು ಕ್ವಾಲಿಟಿ ಸ್ವಲ್ಪ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಐತೆ.
ಅದೇ ಜಾಸ್ತಿ ಬರುತ್ತೆ, ಅದೇ ಜಾಸ್ತಿ.
ಏನನ್ಸ್ತು ಆಂಟಿ?
ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಹ್ಮ್, ಇಷ್ಟ ಆಯ್ತು.
ಆವಾಗಲೇ ಹೇಳ್ತಿದ್ರಲ್ಲ, ಹಂಗೆ ಹೇಳಿ.
ಇದು ಎರಡು ಕಲರ್ ಇಷ್ಟ ಅದೇ, ಅದೇ ಅದು ಎರಡು ಕಲರ್ ಇಷ್ಟ ಆಯ್ತು. ಎಲ್ಲ ಚೆನ್ನಾಗವೆ, ಕ್ವಾಲಿಟಿ ಅವಿ ಅಂತ ಹೇಳಿ.
ಪ್ರೈಸ್ ಏನನ್ಸ್ತು?
ಚೆನ್ನಾಗಿತ್ತು.
ಜಾಸ್ತಿ ಏನಾರು ಇದೆಯಾ?
ಇಲ್ಲ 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 ಇಲ್ಲ.
ಹೋಲ್ಸ್ಕೊಂಡ್ರೆ ಇಲ್ಲಿ ಕೊಡ್ಬೋದು.
ಇಲ್ಲ, ಕೊಡ್ಬೋದು ಕೊಡ್ಬೋದು.
ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
Thank you. ಮುಂದಕ್ಕೆ ಬಿಡು, ಅಷ್ಟೇ ಆಗೋದು. ಯಾರ್ಯಾರು?
ಯಪ್ಪ, ತಿಕ್ಲಿ ತರ ಇದೆ, ನೀನ್ ಏನಕ್ಕೆ ಹಿಂಗಾಗ್ತಿದ್ಯಾ?
ಹ್ಞೂ.
ಬಟ್ಟೆ ಮೇಲೆ ಕಿಡಿ ಬಿದ್ದದ್ದು ಹುಷಾರು.
ಅದು ಅರ್ಧ ಕಟ್ಕೋತಾರಲ್ವೇನೆ?
ಬೇಡ ಬೇಡ, ಇರ್ಲಿ, ಏನಾಗಲ್ಲ. ಅದನ್ನ ಇನ್ನೊಂಚೂರು ಮೇಲೆ ಕೆಳಗೆ ಕಟ್ಸೋದು.
ಬಿಗಿಯಾಗಿ ಕಟ್ಟು. ಅದ್ರ ಕೆಳಗೆ ಅದು ಕಟ್ತಾ
ಮೊದಲನೇ
ನಿಂದೇ ಇರೋದು ಇವಾಗ ಅವ್ರದ್ದು ಅವ್ರಿಬ್ರಿಗೂ.
ಹಲೋ, ಡೆಕೋರೇಷನ್ ನಿಂತೈತಂತೆ ಕಾರು, ಡ್ರೈವರ್ ಇಲ್ವಂತೆ, ಎಲ್ಲೋದ?
ಸಾಕ.
ಇಲ್ಲಿಂದ ಹೋಗೋದನ್ನ
ಅತ್ತಗಾರ ತಿರುಗೋ, ನಂಗೆ ಎತ್ಲ ನೀವು ಹೋಗೋಕ್ಕಾಗ್ತಾ ಇಲ್ಲ ಇಲ್ಲಿ.
ಇವರು ಮೇಕಪ್ ಮಾಡ್ಕೊತಿದ್ದಾರೆ, ಅವ್ರು ಹೇರ್ ಸ್ಟೈಲ್ ಮಾಡ್ತಿದ್ದಾರೆ.
ಹಿಂದೆ ಉಂಗ್ರ.
ಮಾಡು ಮಾಡು. ಹ್ಞೂ ಹ್ಞೂ ನೋಡು. ಹ್ಞೂ, ಹಿಂದಕ್ಕೆ ತಿರುಗು, ಹಿಂದೆ ತಿರುಗು.
ಇದ್ರೆ ಚೆನ್ನಾಗಿರೋದು.
ತಿರ್ಗವ ಬಲಗಡೆಯಿಂದ. ಹ್ಞೂ, ಕಣ್ಣು ಹೆಂಗೆ ಬಿಡ್ತೀಯಾ? ಕಣ್ಣು ಹಿಂಗೆ ಕೊಡು ಫೋಸ್ ಬಲಗಡೆ. ಹ್ಞೂ. ಓಯ್, ಏನು ಅನಿಸ್ತಿದೆ ಹೇಳಿ?
ಖುಷಿ ಆಗ್ತೈತೆ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಫುಲ್ ಎಕ್ಸೈಟ್ ಆಗಿದ್ದೀವಿ, ಟೆನ್ಷನ್ ಆಗ್ತೈತೆ, ಎಲ್ಲ ಒಟ್ಟೊಟ್ಟಿಗೆ ಆಗ್ತೈತೆ.
ಇನ್ನು ಹತ್ತು ನಿಮಿಷ ಹೊರಡಬೇಕು. ವೆಹಿಕಲ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಗ್ಯಾಪಲ್ಲಿ ವಿಡಿಯೋ ರೆಡಿನಾ ಹೋಗೋಕ್ಕೆ?
ವಿಡಿಯೋ.
ಬನ್ನಿ, ನಾವು ಈಗ ಚೌಟ್ರಿಗೆ ಹೋದ್ಮೇಲೆ ಮತ್ತೆ ಸಿಗ್ತೀವಿ. ನೋಡಿ ನೋಡಿ, ತೋರ್ಸು ಲಗೇಜ್ ನೋಡಿ. ಒಂದಿನ ಮದುವೆ ಆಗಕ್ಕೆ ಈ ರೇಂಜಿಗೆ ಲಗೇಜ್ ಪ್ಯಾಕು. ಫಾರಿನ್ ಟ್ರಿಪ್ ಬರ್ಬೋದಿತ್ತು. ಕಾರ್ ನಿಜ.
ಬಾ ಕಾವ್ಯ,
ನೊಗವಾ ಕಾಸಾಕು ಕಾರ್ತಿಗೆ. ಹಿಂದೆ ನೀವು ತಗೊಬನ್ನಿ ಬರುವಾಗ.
ಬಂತು ಬಂತು ಬಂತು, ಅಜ್ಜಿ ಬಂತು.
ಹ್ಞೂ.
ಇನ್ನೊಂದಾಗಿ.
ಕಳಸ ಮುಂದೆ ಹೋಗ್ಬೇಕು ಯಾವತ್ತೇ ಆಗ್ಲಿ.
ಏ ನಿಲ್ಲಿಸ್ತೀನಿ ನಾನು.
ಚಪ್ಪಲಿ ನಂದು ಚಪ್ಪಲಿ ಕೊಡಪ್ಪು.
ಚೆನ್ನಾಗಿ ನೋಡಿದೆ.
ಸ್ವಲ್ಪ ಇಕ್ಕಪ್ಪ, ಅದಕ್ಕೆಲ್ಲ ಎಷ್ಟು ಹಿಡಿತದ ಅಷ್ಟೇ.
ಚೆನ್ನಾಗಾಗದು ಈಗ ಕೂದಲು ಚೆನ್ನಾಗಿ ಕಾಣ್ತದೆ.
ಏನು?
ಒಂದೂವರೆಗೆ ಮನೆ ಬಿಡಬೇಕಂತ ಅಂದ್ಕೊಂಡಿದ್ದಿದ್ದು, ಆದರೆ ಅಲ್ಲಿ ಸ್ವಲ್ಪ ಪ್ಲ್ಯಾನೆಲ್ಲ ಚೇಂಜ್ ಆಯಿತು, ಶಾಸ್ತ್ರಗಳೆಲ್ಲ ಮುಗಿಯೋದು ಲೇಟ್ ಆಯಿತು. ಹಾಗಾಗಿ ಮೂರು ಗಂಟೆಗೆ ಬಿಡೋದು ಅಂತ ಟೈಮ್ನ ನೋಡಿಕೊಂಡು ಡಿಸೈಡ್ ಆಗಿ ಇವಾಗ ವೆಹಿಕಲ್ ಬಂದಿದೆ. ವೆಹಿಕಲ್ಗೆಲ್ಲ ಪೂಜೆನ ಮಾಡ್ತಿದ್ದಾರೆ. ಎರಡು ಕಾರು ಮತ್ತು ಒಂದು ಬಸ್ನ ಮಾಡಿದರು. ಬಸ್ ಬಂದು ಜನಗಳನ್ನ ಕರ್ಕೊಂಬರೋಕ್ಕೆ ಆರು ಗಂಟೆಗೆ, ಐದುವರೆ ಆರು ಗಂಟೆ ಆ ಟೈಮಿಗೆ ಬರುತ್ತೆ. ಇವಾಗ ನಾವು ಮದುವೆ ಹುಡುಗಿನ ಕರ್ಕೊಂಡು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗ್ತಾಯಿದ್ದೀವಿ. ಚೆನ್ನಾಗಿತ್ತು ಹೋಗ್ಬೇಕಾದ್ರೆ ಒಂಥರ. ಹೋಗ್ಬೇಕಾದ್ರೆ ಹಾಗೆ ನಮ್ಮೂರಲ್ಲಿ ಶನಿಮಹಾತ್ಮ ದೇವಸ್ಥಾನ ಇದೆ, ಶನಿವಾರ ಆಗಿರೋದ್ರಿಂದ ಅಲ್ಲಿ ಕೂಡ ಎಳ್ಬತ್ತಿ ಹಚ್ಚಿ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಯಾವುದೇ ರೀತಿ ಏನು ತೊಂದರೆ ಇಲ್ಲದೆ ಇರೋ ಥರ ಎಲ್ಲ ಚೆನ್ನಾಗಾಗಲಿ ಅಂತ ದೇವರ ಆಶೀರ್ವಾದ ಕೇಳಿಕೊಂಡು ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಮದುವೆ ನಡೀತಾ ಇರೋದು ಬಂದು ತುಮಕೂರು ಇಂದ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ಹುಡುಗನ ಊರಿಗೆ ಹತ್ರ ಅಂದ್ಬಿಟ್ಟು ಅಲ್ಲಿ ಮದುವೆ ನಡೀತಾ ಇರೋದು. ನಾವಿವಾಗ ಮದುವೆ ಹುಡುಗಿನ ಕರ್ಕೊಂಡು ಮದುವೆ ಮನೆ ಕಡೆ ಹೊರಟಿದ್ದೀವಿ. ಚೆನ್ನಾಗಿತ್ತು ಜರ್ನಿ ಒಂಥರ. ಎಕ್ಸೈಟ್ಮೆಂಟ್ ಅಂತೂ ತುಂಬಾ ಇದ್ದೇ ಇರುತ್ತೆ, ಹೇಗಾಗುತ್ತೆ ಎಲ್ಲ ಹೇಗಿರುತ್ತೆ ಅಂತ. ಇವರು ಬಂದು ಕಾವ್ಯ ಅವರ ಅಕ್ಕ. ತೋರಿಸ್ತೀನಿ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ, ಹಾಗೆ ಒಬ್ಬೊಬ್ರನ್ನೇ ಯಾರು ಸಿಗ್ತಾರೆ ಕವರ್ ಮಾಡ್ತೀನಿ. ಕಾವ್ಯನ ಪಕ್ಕ ಇರೋರು ಅವ್ರ ಅಕ್ಕಂದಿರಿಬ್ಬರು, ಅವರ ಚಿಕ್ಕಮ್ಮ ಮತ್ತು ಅವರಮ್ಮ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋದ ತಕ್ಷಣ ಇವಾಗ ಹುಡುಗಿಗೆ welcome ನಡೀತಿದೆ.
ಅದು ಯಾವಾಗ ಮಾಡ್ತೀಯ ನೀನು ಹೇಳು, ನಾನು ಮಾಡ್ದಾಗ ಮಾತಾಡ್ತೀನಿ. ಹ್ಞೂ ಸರಿ ಆಯ್ತು, ನಿನ್ನ ಕೈಯಾಗ ಮಾಡು.
ಚೌಟ್ರಿಗೆ ಎಂಟರ್ ಆದ ತಕ್ಷಣ ಶಾಸ್ತ್ರಗಳೆಲ್ಲ ನಡೀತಾ ಇತ್ತು. ನಾವಿವಾಗ ಬ್ರೈಡ್ನ ರಿಸೆಪ್ಷನ್ಗೆ ರೆಡಿ ಮಾಡ್ತಾ ಇದ್ದೀವಿ. ಒಂದು ಸಪ್ರೇಟ್ ರೂಮ್ ತೊಗೊಂಡ್ವಿ. ಅಷ್ಟರಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ಕೂಡ ಎಲ್ಲ ಬಂದರು. ಬಂದ ತಕ್ಷಣ ಇಡೀ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಮೇಕಪ್ ಇತ್ತು, ಶುರು ಮಾಡಿದ್ವಿ. ಹೇಗಿತ್ತು ರಿಯಾಲಿಟಿ ಅಂತ ತೋರಿಸ್ತೀನಿ ನಿಮಗೆ ವಿಡಿಯೋನ ನೋಡಿ.
ಫೌಂಡೇಶನ್ ಹಾಕ್ತೆ ಬ್ರೈಡ್ ಮೇಕಪ್ ಮಾಡಲ್ಲ, ಇಪ್ಪತ್ತು ಸಾವಿರ ಕೊಡಬೇಕು.
ಹಾ.
ಅಕ್ಕ, ನಿನ್ ಕೈ ಮುಗಿತೀನಿ, ಫೌಂಡೇಶನ್ ಮಾತ್ರ ಹಾಕ್ಬೇಡ, ನನ್ ಕನ್ಸೀಲರ್ ಮಾಡಕ್ಕ ಪ್ಲೀಸ್ ಅಕ್ಕ.
ಯಾರನ್ನ ಬ್ರೈಡ್ ಹಿಂಗ್ ಕೇಳ್ತಾರ?
ಯಾರು ಇದುವರೆಗೂ ಕೇಳಿರ್ಲಿಲ್ಲಪ್ಪ ಈ
ಅಕ್ಕ, ಸುಮ್ಮನೆ ಇರಕ್ಕ, ಒಂದ್ ಸ್ಟೆಪ್ ಮಾತ್ರ ಜಾಸ್ತಿ.
ಯಾಕೆ ಹಿಂಗ್ ಆಡ್ತಿದ್ಯಾ? ಸುಮ್ನೆ.
ನೀನ್ ಎಂಗೇಜ್ಮೆಂಟ್ ಅಲ್ಲಿ ಬಂದಿರ್ಲಿಲ್ಲ ನಮ್ಗೆ.
ಅಕ್ಕ, ಕಟ್ ಕ್ರೀಸ್ ಮಾಡಕ್ಕ ನೀನು.
ಇನ್ನ ಇಷ್ಟೊತ್ತಕ್ಕ ಆರೆಂಜ್ ಆಗ್ತಾ.
ಕಟ್ ಕ್ರೀಸ್ ಮಾಡ್ರೆ ಚೆನ್ನಾಗಿರ್ತದೆ, ಶೇಪ್ ಎಲ್ಲ ಹಿಂಗ್ ಕಾಣ್ಬೇಕು.
ಹೆಂಗೆ?
ಹಿಂಗ್ ಕಾಣ್ಬೇಕು.
ನೋಡಿ, ಒಬ್ರು ಬ್ರೈಡ್ ಎಷ್ಟು ಜನ ರೆಡಿ ಮಾಡ್ತಾರೆ.
ಬೇಡ ಬೇಡ ಅಂದ್ರೂ ಮೇಕಪ್ ಮಾಡ್ತಾರೆ, ಬೇಕು ಅಂದವ್ರಿಗೆ ಮಾಡಲ್ಲ.
ನೀವು ಬ್ರೈಡ್ ಇವತ್ತು.
ಯಾರು?
ಒಂಚೂರು ಸ್ಪ್ರೇ ಮಾಡ್ಕೊಂಡು ಹಿಂದ್ಗಡೆಗೆ.
ಬರ್ತಾರೆ ಸುಮ್ಮನೆ.
ಅದಕ್ಕೆ
ಹಾ. ಎಲ್ಲಿಗೆ? ನನ್ ಚೇರ್ ಕೊಟ್ ಕಳ್ಸು ಕೆಮ್ಮ ಇವನ್ ಕೈಲ ಯಾರ ಕೈಲಾರು ಒಂದು ಎಷ್ಟೊತ್ತಾಯ್ತು. ಎಲ್ಲಿ?
ಬ್ರೈಡು.
ಆ ಅಕ್ಕು ನಿಂತ್ಕೊಂಡ್ ಮೇಕಪ್ ಮಾಡ್ತಾವ್ರೆ, ಏನ್ ಆಟ ಆಡ್ತಿದ್ಯಾ ನೀನು?
ಜಯ, ಫ್ಯಾನ್ ಹಿಂಗ್ ತಿರುಗ್ತಿಲ್ಲ, ಯಾವ್ದು ಕೇಳ್ರಿ.
ಭಾರತಿ, ಅಲ್ಲಿ ಲಕ್ಷ್ಮಿ ಅನ್ನೋರ್ ಕರಿಯಪ್ಪ, ನಮ್ಮ ಅಮ್ಮ ನೋಡಿದ್ಯಲ್ವಾ? ಲಕ್ಷ್ಮಿ.
ಏಯ್ ಏಯ್.
ದೀಪು, ನಮ್ಮ ಅತ್ತೆ ಕುಡ್ಸು. ಅದನ್ನ ಬಿಡು, ಅದನ್ನ ಹೇಳ್ತೀನಿ ಸೈಡ್ಗೆ. ನಮ್ಮ ಅತ್ತೆದಾ? ಹಾ, ಉಡ್ಸು ಉಡ್ಸು. ಅತ್ತೆ, ನಿಂದೇನತ್ತೆ ಇದು? ಅತ್ತೆ.
ಅಕ್ಕ, ಎಕ್ಸ್ಟೆನ್ಷನ್.
ನಮ್ಮ ಅತ್ತೆ ಅಲ್ಲಿ ಕೂತಿರೋರು. ಹ್ಞೂ, ಕೇಳು ಹೌದಾ?
ವಾ, ಯಾರು ಹಿಂಗ್ ಬಡಿತಾರೆ?
ಏ, ನೀರ್ ಬೇಕೇನೋ ಕಣಕ್ಕ.
ಸುಮ್ ಕುತ್ಕ. ಲಿಪ್ ಲೈನರ್ ಅವಾಗಲೇ ಕೊಟ್ಟೆ ನಾನು. ಕೆಳಗಡೆ ಸ್ವಲ್ಪ ಪರ್ಪಲ್ ಸ್ಪ್ರೆಡ್ ಮಾಡೋಣ.
ಬೈಕದ ಅಕ್ಕ ಚೆನ್ನಾಗಿ ರೋಸ್ ಇವಳು ಅಂತ ಹಿಂಗೆ ಎಣಿತಿಲ್ಲ. ಅದೇ ಅದೇನೋ.
ಅದನ್ನೇ.
ಹಾ, ಅದನ್ನೇ, ಅದನ್ನ
ಏ, ಸುಮ್ ಕೂತ್ಕೋ ಒಂದ್ ನಿಮಿಷ, ನಿಂಗ್
ಇನ್ನೇನ್ ಎಲ್ಲಾರ್ಗು ಸೀರೆ
ಅವ್ರು ಎಷ್ಟೊತ್ತವರು?
ಸೈಡ್.
ಒಂಚೂರು ಗಾಳಿ ಆಡ್ಲಿ ಅವ್ರಿಗಲ್ಲಿ, ಗಾಳಿ ಹೋಗ್ತಿಲ್ಲ.
ಹೆಂಗ್ ಕಾಣಿಸ್ತೈತೆ?
ನನಗೆ ಚೆನ್ನಾಗೇ ಕಾಣಿಸ್ತಾ ಇದೆ.
ಅಮ್ಮ, ಟೂಫಿಗೆ ತಟ್ಟೆಗೆ ನೀರ್ ಹಾಕ್ಬಿಟ್ಟು ಹೋಗ್ಬಾರಮ್ಮ.
ಎಲ್ಲ ತಟ್ಟೆ ಐತೆ.
ಹ್ಞೂ, ತಟ್ಟೆ ತಂದವ್ರು ನೋಡಮ್ಮ.
ಕಣ್ಬಿಡಿ,
ಟುಫಿ ಏನ್ ಬೇಕವ?
ಸ್ಮೈಲ್, ಕ್ಯಾಮ್ರಾ
ಯಾಕೋ
ಕ್ಯಾಮ್ರಾ ಅಲ್ಲಿ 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 ಲೈಟ್. ಹಾಂ, ಕ್ಯಾಮ್ರಾ ನೋಡಿ. ಅಲ್ಲೂ ಬಿಡು, ಬೇಡ.
ಬಿಡು ನೋಡೋಣ.
ಬೀಸ್ರಿ ಮ್ಯಾಮ್.
ಏನು ಅನ್ನು
ಅಲ್ಲಿಗೆ ಬರುತ್ತೆ ಕಾಲು ದೂರ ಹೋಯ್ತು.
ಬಿಡು, ಒಂಚೂರು ಬಿಡು. ಯಾ ಹ್ಞೂ ಹ್ಞೂ ಹಿಂದೆ ತಿರುಗಿ ಸಾಕು, ಫ್ರೆಂಡ್ ಸಾಕು.
ಹ್ಮ್
ನೀನೇನವ ಆ ಥರ ಹೇರ್ಸ್ಟೈಲ್
ಮೆಸ್ಸಿ
ಕತ್ತೆತ್ತು ಕಾವ್ಯ ಮೇಲೆ.
ಏನ್ ಕೇಳಿದೆ? ಫ್ರಂಟು ಅಕ್ಕ
ಎಕ್ಸ್ಟೆನ್ಷನ್ ಹಾಕು, ಯೂಸ್ ಆಗ್ತದೆ.
ತಿ- ಕಾವ್ಯ ಬಲಗಡೆಯಿಂದ ತಿರುಗು ನನ್ನ ಕಡೆ.
ನಾನು ಕಣೆ ಕಾವ್ಯ.
ಹ್ಞೂ, ನೀನೇನೆ.
ಅದೇ ನಂಗೆ ಗೊಂಬೆದು.
ಅದು ನನ್ನ ಉದ್ದಕ್ಕೆ ನನ್ನ ತಿರ್ಗೋದೇ ಇಲ್ಲ ಗೌನು, ನಾನೇನ್ ಮಾಡ್ಲಿ?
ಫ್ರಂಟ್ ಯಾಕೆ ಮಾಡು
ತಿರುಗು ಈಗ.
ಏನ್ ಎಷ್ಟು
ಫ್ರಂಟ್ ಹಾಕು. ಏನ್ ಸ್ಟೈಲ್ ಮಾಡ್ಲಿ ಅಂದ್ರೆ
ಭವ್ಯ
ದೂರ ಆಯಿತು.
ನಾನು ಬರ್ಲಾ?
ಡ್ರೆಸ್ ಕವರ್ ಆಗಲ್ವಲ್ಲ, ಡ್ರೆಸ್ ಕವರ್ ಆಗಲ್ವಲ್ಲ, ಹಂಗೆ ಇರು.
ಅಲ್ಲೇ ಐತಿ, ಹೋಗು ಸುವರ್ಣ. ಅಲ್ಲಿ ಎಕ್ಸ್ಟೆನ್ಷನ್ ಕೊಡು.
ಹಾ, ಅದು ಹೊಸದು.
ಆ, ಈಗ ತಿರುಗು ಹಿಂದೆ, ಹಿಂದಕ್ಕೆ ತಿರುಗು.
ಇನ್ನೊಂದು ಐತಿ, ಇನ್ನೊಂದು ಅಲ್ಲೇ ಆಚೆ.
ಹಾ, ಏಯ್, ಸ್ಟ್ರೈಟ್ ಎಕ್ಸ್ಟೆನ್ಷನ್
ಹಾಂ, ತಿರುಗು
ಹಾ,
ಇದು.
ತಿರುಗು ಬಲಗಡೆಯಿಂದ ಹಂಗೆ. ಹ್ಞೂ,
ಇನ್ನೊಂದೈತ ನೋಡಿ.
ಓಕೆ. ಫ್ಯಾಷನ್ ಕೊಡಲಿಲ್ಲ ಸರಿಗೆ.
ಮಾತಾಡ್ಸು ಮಾತಾಡ್ಸೋಣ.
ಏ ಇರು ಕಾವ್ಯ, ಪಕ್ಕಕ್ಕೆ ಹೋಗು ಕಾವ್ಯ, ರಿವ್ಯೂ ಕೇಳಿ. ಇರೋಣ ಇರೋಣ ಇರೋಣ, ಲೈಟ್ ಬಿಡು. ಹಾಂ ಹಾಂ, ಏನಾದರೂ ಎಕ್ಸ್ಪ್ರೆಷನ್ನು. ಹಾಂ, ಹೆಂಗೆ ಕಾಣ್ತವ್ರೆ? ಏನು ಅನ್ಸ್ತೈತೆ? ಆ
ಅಲ್ಲ,
ಏನೋ ಒಂದು ಮಾಡೋ.
ಮಧು
ಎಲ್ಲಿ ಸ್ಪ್ರೇ?
ಮುಂದಾಳ ಸ್ಪ್ರೇ ಅಂತ ಹೊಡಿರಪ್ಪ.
ಬರಕ್ಕ. ಇವ್ರು ನೋಡಿ ಸ್ಯಾರಿ ಕಿತ್ಕೊಂಡು.
ಎಲ್ಲರೂ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದರು. ಇವಾಗ ರಿಸೆಪ್ಷನ್ ಸ್ಟಾರ್ಟ್ ಆಗುತ್ತೆ, ಬನ್ನಿ ನೋಡೋಣ.
ಕರೆಕ್ಟ್ ಟೈಮಿಗೆ ಎಲ್ಲರೂ ರೆಡಿಯಾಗಿ ಇವಾಗ ರಿಸೆಪ್ಷನ್ ಹಾಲ್ಗೆ ಹೋದ್ವಿ. ಚೆನ್ನಾಗಿ ನಡೀತಾ ಇತ್ತು. ಜನಗಳು ಕೂಡ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆದರು. ಊರಿಂದ ಕೂಡ ಬಸ್ ಕೂಡ ಬಂತು, ಎಲ್ಲ ಬಂದಿದ್ದರು. ನಮ್ಮ ಕುಣಿಗಲ್ಲಿಂದ ಕೂಡ ತುಂಬ ಜನ ಬಂದಿದ್ದರು. ಹಾಗೆ ಪ್ರೀ ವೆಡ್ಡಿಂಗ್ದು ವಿಡಿಯೋ ಎಲ್ಲ ಪ್ಲೇ ಮಾಡ್ತಿದ್ರು ಎಲ್ ಇ ಡಿ ವಾಲಲ್ಲಿ. ತುಂಬಾ ಚೆನ್ನಾಗಿ ಬಂದಿತ್ತು. ಏನೋ ಒಂಥರ ಖುಷಿ ಅದನ್ನು ನೋಡೋಕ್ಕೆ ಆ ಟೈಮಲ್ಲಿ. ಆಲ್ಮೋಸ್ಟ್ ಈಗಂತೂ ಎಲ್ಲ ಮದುವೆಗಳಲ್ಲೂ ಈ ಥರ ವಿಡಿಯೋ ಮಾಡಿಸಿ ಹಾಕ್ಸಿ ಹಾಕಿಸ್ತಾರೆ. ನಮಗೆ ನಮ್ಮ ಒಂದು ವಿಡಿಯೋ ನೋಡೋಕ್ಕೆ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ವಿಡಿಯೋ ಔಟ್ಪುಟ್ ಕೂಡ. ಹಾಗೆ ರಿಸೆಪ್ಷನ್ದು ಆನ್ ಸ್ಪಾಟಲ್ಲೇ ಮಿಕ್ಸಿಂಗ್ ಮಾಡಿ ಅದನ್ನು ಕೂಡ ಪ್ಲೇ ಮಾಡ್ತಿದ್ರು. ರಿಸೆಪ್ಷನಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಎಲ್ಲರೂ ಅಲ್ಲಿದ್ದವರೆಲ್ಲ ಅದನ್ನೇ ಮಾತಾಡ್ತಿದ್ರು, ಚೆನ್ನಾಗಿ ಕಾಣಿಸ್ತಿದ್ದಾರೆ. ಡೈರೆಕ್ಟಾಗಿ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ತಿದ್ರು. ಹಾಗೆ ನೋಡಿ ಫೋಟೋ ವೀಡಿಯೋಗೆ ಈ ಥರ ಬಂದಿತ್ತು. ಮೇಕಪ್ಪು ಜಾಸ್ತಿ ಬೇಡ ಬೇಡ ಅಂತಿದ್ರು, ತುಂಬ ಜಾಸ್ತಿನೂ ನಾವೇನು ಮಾಡಿಲ್ಲ. ಆದಷ್ಟು ಮೀಡಿಯಮ್ ಆಗಿ ಆ ಒಂದು ಕಾಸ್ಟ್ಯೂಮ್ಗೆ ಎಷ್ಟು ಬೇಕೋ ಅಷ್ಟು ಸೂಟ್ ಆಗೋ ಥರ ಮಾಡಿದ್ವಿ. ಮತ್ತು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊತಿದ್ರು. ಮತ್ತು ಫ್ರೆಂಡ್ಸ್ ಕೂಡ ಎಲ್ಲ ಬಂದಿದ್ದರು. ಇವರೆಲ್ಲ ಹುಡುಗನ ಕಡೆ ಫ್ರೆಂಡ್ಸ್ ಅವರು ಕೂಡ ಎಲ್ಲ ಕೇಕ್ ಕಟ್ ಮಾಡಿಸಿ ಗಿಫ್ಟ್ ಎಲ್ಲ ಕೊಡ್ತಿದ್ದಾರೆ. ನಾವು ಕೂಡ ಕೇಕ್ ಕಟ್ ಮಾಡಿಸಿ ಗಿಫ್ಟ್ ಕೊಡಬೇಕಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ವಿ. ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ ಬರಬೇಕಿತ್ತು, ಅವ್ರಿಗೊಬ್ರಿಗೋಸ್ಕರ ವೆಯ್ಟ್ ಮಾಡಿದ್ವಿ. ಸ್ವಲ್ಪ ಅವ್ರಿಗೆ ಲೊಕೇಶನ್ ಮಿಸ್ ಆಗಿ ಲೇಟ್ ಆಯಿತು ಬರೋದು, ಹಾಗಾಗಿ ವೆಯ್ಟ್ ಮಾಡ್ತಿದ್ವಿ. ಆ ಟೈಮಲ್ಲಿ ಹುಡುಗನ ಕಡೆಯವರು ಈ ಥರ ಸೆಲೆಬ್ರೇಷನ್ಸ್ನ ಮಾಡಿಸ್ತಿದ್ರು. ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ ಖುಷಿ ಆಯಿತು. ಆ ಫ್ರೆಂಡ್ಸು ಇಷ್ಟೊಂದು ಜನ ಬಂದು ಇಷ್ಟು ಖುಷಿಯಾಗಿ ಎಲ್ಲ ಕಪಲ್ಸ್ಗೆ ವಿಶ್ ಮಾಡಿ ಹೋದರು. ಹಾಗೆ ನಮ್ಮ ಕಡೆಯಿಂದನೂ ಅಷ್ಟೇ ನಮ್ಮ ಟೀಮ್ ಮೆಂಬರ್ಸು ತುಂಬ ಜನ ಬಂದಿದ್ದರು. ಬೆಂಗಳೂರಿಂದ, ಗುಬ್ಬಿಯಿಂದ ಮತ್ತು ಕುಣಿಗಲಿಂದ ಎಲ್ಲ ತುಂಬ ಜನನೇ ಬಂದಿದ್ದರು. ಖುಷಿ ಆಯಿತು ನೋಡಿ. ಕಾವ್ಯ ಅವ್ರಿಗಂತೂ ತುಂಬಾ ಖುಷಿ ಆಯಿತು ಇಷ್ಟೊಂದು ಜನ ಬಂದ್ರಲ್ಲ ಅಂತ. ಸ್ವಲ್ಪ ದೂರ ಅಂತ ಅನಿಸ್ತು ಕೆಲವ್ರಿಗೆಲ್ಲ ಬರೋದಕ್ಕೆ, ಬಟ್ ಓಕೆ. ಆದರೂ ಕೂಡ ತುಂಬ ಜನ ಖುಷಿಯಿಂದ ಇಷ್ಟಪಟ್ಟು ಬಂದು ವಿಶ್ ಮಾಡಿ ಹೋಗಿದ್ದೀರಾ. ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಕೂಡ thanks, ಮತ್ತು ಕಾವ್ಯ ಅವ್ರ ಕಡೆಯಿಂದ ಕೂಡ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೋ ಒಂಥರ ಖುಷಿ ಅಲ್ವಾ ಈ ಥರ ಎಲ್ಲರೂ ಕರೆದಾಗ ಬಂದರೆ. ನಮ್ಮ ಒಂದು ಸ್ಪೆಷಲ್ ದಿನದಲ್ಲಿ ನಮಗೆ ಇಷ್ಟ ಆಗುವಂಥವ್ರು, ನಮ್ಮನ್ನು ನೋಡಿ ಖುಷಿ ಪಡೋವಂಥವ್ರು ನಮ್ಮ ಜೊತೆಗಿರ್ತಾರೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಈಗ ನಮ್ಮ ಸರ್ತಿ ಎಲ್ಲ ಸ್ಟೇಜ್ ಮೇಲೆ ಹೋಗಿ ಕಪಲ್ಸಿಗೆ ವಿಶ್ ಮಾಡಿ ಕೇಕ್ ಕಟ್ ಮಾಡಿಸೋಣ ಅಂತ ನಾವು ಕೂಡ ಈಗ ಸ್ಟೇಜ್ ಮೇಲೆ ಬಂದಿದ್ದೀವಿ. ಎಲ್ಲರೂ ಮಾತಾಡಿಸ್ತಿದ್ದಾರೆ ಬ್ರೈಡ್ನ.
ಅಂದರೆ ಫ್ರೆಂಡ್ಸ್ ಅಲ್ವಾ, ತುಂಬ ದಿನ ಆದಮೇಲೆ ಸಿಕ್ಕಿದ್ದಾರೆ ಕೆಲವೊಬ್ಬರೆಲ್ಲ, ಹಾಗಾಗಿ ಮಾತಾಡಿಸ್ತಿದ್ದಾರೆ ಎಲ್ಲ. ತುಂಬಾ ಖುಷಿ ಆಯಿತು ನನಗಂತೂ. ಹಾಗೆ ಎಲ್ಲರೂ ಕೂಡ ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಿದ್ರು. ಎಲ್ಲರೂ ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದರು. ಆದರೆ ನೋಡಿ ನೀವೇನೆ, ಯಾರು ಕೂಡ ತುಂಬ ಜಾಸ್ತಿ ಹೆವಿ ಅನ್ನೋ ಥರ ಇಲ್ಲ, ತುಂಬಾ ಕ್ಯೂಟಾಗಿ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಕಾಣಿಸ್ತಿದ್ರು. ನನಗೆ ತುಂಬ ಖುಷಿ ಆಗ್ತಿತ್ತು. ಮೇಕಪ್ ಆರ್ಟಿಸ್ಟ್ಗಳಾಗಿ ನಾವು ಬೇರೆಯವ್ರ ಮದುವೆಗೆ ಎಷ್ಟೊಂದು ಜನನ ರೆಡಿ ಮಾಡ್ತೀವಿ, ಬಟ್ ನಮಗೆ ರೆಡಿ ಆಗೋಕ್ಕೆ ಟೈಮ್ ಇರಲ್ಲ, ಮತ್ತು ಹೇಗೆ ಬೇಕೋ ಹಾಗೆ ಹೋಗಿರ್ತೀವಿ ಕೆಲವೊಂದು ಸಲ. ಬಟ್ ಇವತ್ತು ನಮ್ಮ ಟೀಮ್ ಮೆಂಬರ್ಸ್ ಎಲ್ಲರೂ ಜೊತೇಲಿ ಇದ್ದಿದ್ದರಿಂದ ಒಬ್ರಿಗೊಬ್ಬರು ಎಲ್ಲರೂ ಎಲ್ಪ್ ಮಾಡಿ ಎಲ್ಲರೂ ರೆಡಿಯಾಗಿ ಇವತ್ತೆಲ್ಲರೂ ಸ್ಟೇಜ್ ಮೇಲೆ ಚೆನ್ನಾಗಿ ಕಾಣಿಸ್ತಿದ್ದೀವಿ ಅಂತಲೇ ಹೇಳ್ಬೋದು. ನನಗೂ ಕೂಡ ತುಂಬಾ ಎಲ್ಪ್ ಮಾಡಿದ್ರು. ನೈಟ್ಗೆ ನನಗೆ ಹೇರ್ ಸ್ಟೈಲೆಲ್ಲ ಏನೂ ಮಾಡೋಕ್ಕಾಗಲಿಲ್ಲ, ಬೇಡ ಇದೇ ಥರ ಫ್ರೀ ಹೇರೇ ಬಿಡೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಫ್ಯಾನ್ಸಿ ಸ್ಯಾರಿ ವೇರ್ ಮಾಡಿರೋದ್ರಿಂದ ಮಾರ್ನಿಂಗು ಹೇರ್ ಸ್ಟೈಲ್ ಏನಾದರೂ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು. ಈಗ ನಾವು ಕೇಕ್ ಕಟ್ ಮಾಡಿ ಮಾಡಿಸಿ ಆ ಕಪಲ್ಗೆ ವಿಶ್ ಮಾಡಿಸ್ ವಿಶ್ ಮಾಡ್ತಾಯಿದ್ದೀವಿ. ನಾವು ತುಂಬಾ ಖುಷಿ ಆಯಿತು, ಅವ್ರಿಗೂ ಕೂಡ ಅಷ್ಟೇ, ನಮಗೂ ಕೂಡ ಅಷ್ಟೇ. ಈ ಥರ ಒಂದು ಫ್ರೆಂಡ್ ಮದುವೆನ ಸೆಲೆಬ್ರೇಷನ್ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ನಾವೆಲ್ಲರೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತುಂಬ ಮದುವೆಗಳೆಲ್ಲ ಅಟೆಂಡ್ ಮಾಡಿರ್ತೀವಿ, ಬಟ್ ಈ ಥರ ನಮಗೆ ತುಂಬ ಹತ್ರದವರು, ತುಂಬ ಕ್ಲೋಸ್ ಫ್ರೆಂಡ್ ಮದುವೆಗೆ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿ ಮದುವೆ ಸೆಲೆಬ್ರೇಷನ್ ಮಾಡ್ತಾ ಇರೋದು ಫಸ್ಟ್ ಟೈಮ್. ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಮನಸ್ಫೂರ್ತಿಯಾಗಿ ನಕ್ಕು ಎಲ್ಲರೂ ಕಪಲ್ಸಿಗೆ ಈಗ ವಿಶ್ ಮಾಡ್ತಾ ಇರೋದು. ಕೇಕ್ ಎಲ್ಲರೂ ತಿನ್ಸೋಕ್ಕೆ ಅಲ್ಲಿ ಟೈಮ್ ಸಾಕಾಗಲ್ಲ ಅಂದ್ಬಿಟ್ಟು ಎಲ್ಲರೂ ಸೇರಿಸಿ ಒಂದೇ ಸಲ ಕಪಲ್ಸ್ಗೆ ತಿನ್ನಿಸಿ ನಾವೀಗ ಒಂದು ರೀಲ್ಸ್ ಮಾಡೋಣ ಸ್ಟೇಜ್ ಮೇಲೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಈಗ ಗಿಫ್ಟ್ ತಂದಿರೋರೆಲ್ಲ ಗಿಫ್ಟ್ನ ಕೊಡ್ತಾ ಇದ್ದಾರೆ. ರೀಲ್ಸ್ಗೆ ಅಲ್ಲಿ ಒಂದು ವೀಡಿಯೋನ ಕೊಟ್ಬಿಟ್ಟು ಸಾಂಗ್ಸ್ ಹಾಕಿ ಅಂತ ಕೊಟ್ವಿ. ಅಲ್ಲಿ ಸರಿಯಾಗಿ ಅದು ಮ್ಯೂಸಿಕ್ ಪ್ಲೇ ಆಗಲಿಲ್ಲ, ಹಂಗಾಗಿ ಸ್ವಲ್ಪ ನಮಗೆ ಅದು ಡಿಸಪಾಯಿಂಟ್ ಆಯಿತು. ಬಟ್ ಓಕೆ, ಟ್ರೈ ಮಾಡಿದ್ವಲ್ಲ. ಮತ್ತು ಸ್ಟೇಜ್ ಮೇಲೆ ಮಾಡೋದು ಸ್ವಲ್ಪ ಕಷ್ಟ, ಯಾಕಂದರೆ ಎಲ್ಲರೂ ನಮ್ಮನ್ನೇ ನೋಡ್ತಿರ್ತಾರೆ. ಹಾಗಾಗಿ ನೋಡೋಣ, ಮಾಡಬೇಕಂತ ಪ್ಲ್ಯಾನ್ ಇತ್ತು. ಮತ್ತು ಕೆಲವರೆಲ್ಲ ಡ್ಯಾನ್ಸ್ ಮಾಡೋಣ ಅಂತ ಕೂಡ ಪ್ಲ್ಯಾನ್ ಇತ್ತು, ಬಟ್ ಅದು ಯಾವುದೂ ಆಗಲಿಲ್ಲ. ಎಲ್ಲರೂ ಕೂಡ ಸ್ವಲ್ಪ ಬ್ಯುಸಿ ಇದ್ದರು, ಹಂಗಾಗಿ ಆಗಲಿಲ್ಲ. ಬಟ್ ಓಕೆ, ಆದರೂ ಕೂಡ ಏನಲ್ಲಿ ಆಯಿತು ಅಷ್ಟನ್ನೇ ನಾವೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ದೀವಿ, ತುಂಬಾ ಖುಷಿ ಪಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಟ್ರೈ ಮಾಡಿದ್ವಿ ಒಂದು ಎರಡು ಸಲ, ಬರಲಿಲ್ಲ ಸರಿಯಾಗಿ. ಸರಿ ಆಯಿತು, ಬೇಡ ಜಾಸ್ತಿ ಇದು ಮಾಡೋದಂತ ಸುಮ್ಮನೆ ಆಗಿಬಿಟ್ವಿ. ಮತ್ತು ಇವಾಗ ನಮ್ಮ ಬ್ರೈಡ್ಗೆ ವಿಶ್ ಮಾಡಿ ನಾವೆಲ್ಲ ಇವಾಗ ಸ್ಟೇಜಿಂದ ಕೆಳಗಡೆ ಇಳಿಯೋಣ ಬನ್ನಿ. ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಎಲ್ಲ ಬಂದಿದ್ದರು, ಅಜ್ಜಿ, ಅಮ್ಮ, ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು.
ಇವಾಗ ಸ್ಟೇಜ್ ಮೇಲೆ ಕಪಲ್ಸ್ ಜೊತೆ ಫೋಟೋ ತೆಗೆಸ್ಕೊಂಡು ಅವ್ರಿಗೆ ವಿಶ್ ಮಾಡಿ ಊಟಕ್ಕೆ ಹೋದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಸಿಂಪಲಾಗಿ ಒಂಥರ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಮತ್ತು ಜಾಸ್ತಿ ಹೆವಿ ಅಂತಲೂ ಅನಿಸ್ಲಿಲ್ಲ. ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಇಷ್ಟಪಟ್ಟರು. ಅದನ್ನೇ ಹೇಳ್ತಾ ಇದ್ದೆ ನಾನು ಕೂಡ, ತುಂಬ ಚೆನ್ನಾಗಿ ಮಾಡಿದರು ಅಡುಗೆ ಮತ್ತು ಮೆನು ಕೂಡ ಅಷ್ಟೇ. ಸುಮ್ಮನೆ ಏನು ಎಲೆ ತುಂಬ ಬಡಿಸಿ ವೇಸ್ಟೆಲ್ಲ ಮಾಡ್ತಾರೆ, ಅದು ಬೇಡ ಇದು ಬೇಡ, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ. ಆ ಥರ ಯಾವುದು ಕೂಡ ವೇಸ್ಟ್ ಆಗಲಿಲ್ಲ. ಎಲ್ಲರೂ ಹೊಟ್ಟೆ ತುಂಬ ಖುಷಿಯಾಗಿ ಊಟ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲದೂ ಚೆನ್ನಾಗಿತ್ತು. ಮತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕೆಲವರೆಲ್ಲ ನೈಟು ಹೊರಟೋದ್ರು, ಯಾಕಂದರೆ ನೆಕ್ಸ್ಟ್ ಡೇ ಹಬ್ಬ ಇದ್ದಿದ್ದರಿಂದ ಕೆಲವರೆಲ್ಲ ಹೋಗಲೇಬೇಕಿತ್ತು ಅಂದ್ಬಿಟ್ಟು ಹೊರಟ್ರು. ಮತ್ತು ನಾವೊಂದು ತ್ರೀ ಮೆಂಬರ್ಸ್ ಮಾತ್ರ ನೈಟ್ ಅಲ್ಲೇ ಉಳ್ಕೊಂಡ್ವಿ. ಮತ್ತು ಬೇ ಕೆಲವರು ನೈಟ್ ಬಂದಿರಲಿಲ್ವಲ್ಲ, ಅವರು ಮಾರ್ನಿಂಗ್ ಕೂಡ ಬರ್ತಾರೆ. ಅವರವರ ಅನುಕೂಲಕ್ಕೆ ತಕ್ಕಾಗೆ ಇದು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಮತ್ತು ಈಗ ಫ್ಯಾಮಿಲಿ ಫೋಟೋಶೂಟ್ ನಡೀತಾ ಇತ್ತು. ಆಲ್ಮೋಸ್ಟ್ ಒಂದು ಟ್ವೆಲ್ವ್ ಓ ಕ್ಲಾಕ್ ಅಷ್ಟರಲ್ಲಿ ರಿಸೆಪ್ಷನ್ದು ಫೋಟೋಶೂಟ್ ಎಲ್ಲ ಕಂಪ್ಲೀಟ್ ಆಯಿತು. ಅದಾದಮೇಲೆ ಬಳೆ ಶಾಸ್ತ್ರಕ್ಕೆ ಇವಾಗ ನಮ್ಮ ಬ್ರೈಡ್ನ ನಾನು ರೆಡಿ ಮಾಡ್ತಾಯಿದ್ದೀವಿ. ಮೇಕಪ್ ಎಲ್ಲ ಸುಮ್ಮನೆ ಮತ್ತೇನು ಮಾಡೋಕ್ಕೋಗಲಿಲ್ಲ, ಸುಮ್ಮನೆ ಅದಕ್ಕೆ ಟಚ್ ಅಪ್ ಮಾಡಿಕೊಂಡು ಹೇರ್ ಸ್ಟೈಲ್ ಒಂದು ಚೇಂಜ್ ಮಾಡಿ, ಸ್ಯಾರಿ ಚೇಂಜ್ ಮಾಡಿ, ಅದಕ್ಕೆಲ್ಲ ಜ್ಯುವೆಲ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಇವಾಗ ಸ್ಟೇಜ್ ಮೇಲೆ ಬಂದಿದ್ದೀವಿ. ಹೂ ಮುಡಿಸ್ತಾ ಇದ್ದೀನಿ ನಾನು. ರೆಸ್ಟೋರೆಂಟ್ ಸ್ಯಾರಿನ ಬಳೆ ಶಾಸ್ತ್ರಕ್ಕೆ ಹಾಕ್ಬೇಕಂತ ಪ್ಲ್ಯಾನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇವಾಗ ಬಳೆ ಶಾಸ್ತ್ರ ನಡೆಯುತ್ತೆ. ಬಳೆ ಶಾಸ್ತ್ರ ಮಾಡ್ತಾ ಇರೋರು ಬಂದು ನಮ್ಮ ಅಜ್ಜಿ ಮತ್ತು ಅಮ್ಮ. ಅಜ್ಜಿ ಅವ್ರದ್ದು ಫ್ಯಾಮಿಲಿ ಪ್ರೊಫೆಷನ್ನೇ ಬಳೆ ವ್ಯಾಪಾರ. ಅಂಗಡಿ ಎಲ್ಲ ಇತ್ತು ಫಸ್ಟು, ಇವಾಗ ಅಂಗಡಿ ಇಲ್ಲ, ಹಾಗೆ ಮನೇಲೇ ಇಟ್ಕೊಂಡು ಮಾಡ್ತಿದ್ದಾರೆ. ಇವತ್ತು ಕಾವ್ಯ ಅವ್ರ ಮದುವೆಗೆ ನಮ್ಮ ಅಜ್ಜಿ ಕಡೆಯಿಂದಲೇ ಬಳೆಗಳನ್ನ ತೊಡಿಸಿ ಕೊಡ್ತಾ ಇರೋದು. ಅಮ್ಮ ಕೂಡ ಇದರೆಲ್ಲ ಜೊತೆಯಲ್ಲಿ ಅಂದ್ಬಿಟ್ಟು ಇವಾಗ ಬ್ರೈಡ್ಗೆ ಅಮ್ಮ ಹಾಕ್ತಾರೆ, ಎಕ್ಸ್ಟ್ರಾ ಮೆಂಬರ್ಸ್ಗೆಲ್ಲ ನಮ್ಮ ಅಜ್ಜಿ ಹಾಕ್ತಾರೆ. ಬಳೆ ಶಾಸ್ತ್ರದ ಲುಕ್ಕಲ್ಲಿ ಫುಲ್ ಟ್ರೆಡಿಷ್ನಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಸ್ಯಾರಿ. ನಾನು ಕೂಡ ವೀಡಿಯೋ ಶೂಟ್ ಮಾಡಿಸಿದ್ನಲ್ಲ, ಇದೇ ಥರ ಸ್ಯಾರಿನೇ ಅದು ಕೂಡ, ಸ್ವಲ್ಪ ಬಾರ್ಡರ್ ಚೇಂಜ್ ಇತ್ತು ಅಷ್ಟೇ. ಸುಮಾರು ಆಲ್ಮೋಸ್ಟ್ ಹನ್ನೆರಡರಿಂದ ಒಂದು ಗಂಟೆ ಆಗಿತ್ತು ಈ ಟೈಮಲ್ಲಿ. ಎಲ್ಲರಿಗೂ ನಿದ್ದೆ ಮಾಡೋ ಟೈಮು, ಬಟ್ ಮದುವೆ ಮನೆಗಳಲ್ಲಿ ಶಾಸ್ತ್ರಗಳು ನಡೆಯೋದೇ ಈ ಟೈಮಲ್ಲಿ. ಕಪ್ಪು ಬಳೆ ಹಾಕ್ಕೊಂಡ್ಮೇಲೆ ಮದುವೆ ಹೆಣ್ಣಿಗೆ ಒಂದು ಲಕ್ಷಣ, ಒಂದು ಕಳೆ ಬಂತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಹಾಗೆ ಅದರಲ್ಲಿ ಫೋಟೋಶೂಟ್ ಕೂಡ ಇವಾಗ ಮಾಡ್ತಾರೆ. ಎಕ್ಸ್ಟ್ರಾ ಮೆಂಬರ್ಸ್ಗೆ ಬಳೆ ಹಾಕೋ ಟೈಮಲ್ಲಿ ಹೆಣ್ಮಕ್ಳಿಗೆ ಬಳೆ, ಹೂವು, ಈ ಸೀರೆ, ಒಡವೆ ಅನ್ನೋದು ಎಷ್ಟು ಲಕ್ಷಣನ ಕೊಡುತ್ತೆ ಅಲ್ವಾ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ನನ್ನದೇ ದೃಷ್ಟಿ ಆಗಿರ್ಬೋದು ಅವತ್ತು. ಅದಾದಮೇಲೆ ನೆಕ್ಸ್ಟ್ ಇವಾಗ ನಾನು ಕೂಡ ಕಪ್ಪು ಬಳೆನೇ ಹಾಕಿಸ್ಕೊತಿದ್ದೀನಿ, ಯಾಕಂದರೆ ನನಗೂ ತುಂಬಾ ಇಷ್ಟ ಕಪ್ಪು ಬಳೆ. ಈ ಥರ ಹಾಕಿಸ್ಕೊತೀವಿ ಅಂದರೆ ನಾರ್ಮಲ್ಲಾಗಿ ಬೇರೆ ದಿನಗಳಲ್ಲಿ ಯಾರೂ ಹಾಕ್ಕೊಳ್ಳಲ್ಲ. ಈ ಥರ ಫ್ಯಾಮಿಲಿ ಫ್ರೆಂಡ್ಸ್ ಹತ್ರದ ಮದುವೆಗಳಲ್ಲಿ ಅಷ್ಟೇ ಹಾಕ್ಕೊಳಕ್ಕಾಗೋದು. ಹಾಗಾಗಿ ನನಗೂ ಕೂಡ ನೆಕ್ಸ್ಟ್ ಮಾರ್ನಿಂಗು ಸ್ಯಾರಿ ವೇರ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ. ನಾರ್ಮಲಾಗಿ ಶಾಸ್ತ್ರದ ಬಳೆ ಅಂದರೆ ನಾಲ್ಕು ಐದು ಆ ಥರ ಹಾಕ್ತಾರೆ. ನಾನು ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು ನಮ್ಮ ಅಜ್ಜಿನೇ ಚೆನ್ನಾಗಿ ಕಾಣಿಸುತ್ತೆ ಹಾಕಿಸ್ಕೊ ಅಂದ್ಬಿಟ್ಟು ಹಾಕ್ತಿದ್ದಾರೆ. ಇದೊಂಥರ ಸ್ಪೆಷಲ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಅಮ್ಮನ ಕೈಯಲ್ಲಿ ಅಜ್ಜಿ ಕೈಯಲ್ಲಿ ಬಳೆ ಹಾಕಿಸ್ಕೊಳ್ಳೋದು. ಅವರು ಎಷ್ಟೇ ಸಲ ಹಾಕಿರ್ಬೋದು, ಆದರೂ ಏನೋ ಒಂಥರ ಅದು ಒಂಥರ ಸ್ಪೆಷಲ್ ಫೀಲಿಂಗ್ನ ಕೊಡುತ್ತೆ. ಕಪ್ಪು ಬಳೆ ತುಂಬಾ ಲಕ್ಷಣ ಕೊಡುತ್ತೆ ಹೆಣ್ಮಕ್ಳಿಗೆ. ಅಲ್ಲಿದ್ದವ್ರು ಎಷ್ಟೊಂದು ಜನ ಇದೇ ಥರನೇ ಫುಲ್ ಹ್ಯಾಂಡಿಗೆ ಹಾಕಿಸ್ಕೊಂಡ್ರು. ಇದು ನೈಟ್ ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಬಳೆ ಶಾಸ್ತ್ರದ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟು ಮಾರ್ನಿಂಗ್ ಮುಹೂರ್ತದ ವೀಡಿಯೋ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ಆಲ್ರೆಡಿ ವೀಡಿಯೋ ತುಂಬಾ ಲೆಂತಿ ಆಗಿದೆ. ಒಂದರಲ್ಲೇ ಎಲ್ಲದನ್ನು ಕವರ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಮತ್ತು ನೋಡೋಕ್ಕೂ ಕೂಡ ಬೇಜಾರಾಗುತ್ತೆ ಇಷ್ಟೊಂದು ನೋಡಬೇಕಾ ಅಂತ. ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಮಾರ್ನಿಂಗ್ ಹೇಗಿತ್ತು, ಮಾರ್ನಿಂಗ್ ಯಾವ ರೀತಿ ರೆಡಿಯಾಗಿದ್ದರು, ಮುಹೂರ್ತವೆಲ್ಲ ಯಾವ ರೀತಿ ನಡೀತು ಅಂತ ಮಾರ್ನಿಂಗ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗ್ಯಾರ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತಿನ ವಿಡಿಯೋಗೆ ಸಂಬಂಧಪಟ್ಟಂಥ ಕೆಲವೊಂದಷ್ಟು ಫೋಟೋಸ್ನ ನಾನೀಗ ಶೇರ್ ಮಾಡ್ತೀನಿ. ಯಾವ ಲುಕ್ ನಿಮ್ಗೆ ಇಷ್ಟ ಆಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ, ಇಷ್ಟು ಜನಕ್ಕೆ ಇಷ್ಟ ಆಗಿದೆ ವಿಡಿಯೋ ಅಂತ. ಹಾಗೆ ಹೊಸ್ದಾಗಿ ಮದುವೆ ಆಗ್ತಿರೋಂಥ ಜೋಡಿಗಳಿಗೆ ನೀವು ಕೂಡ ವಿಶ್ ಮಾಡಿ, ಅವ್ರ ಜೀವನ ಚೆನ್ನಾಗಿರಲಿ ಅಂತ. ಮತ್ತೆ ನಾನು ಮುಹೂರ್ತ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.